Sir ನಮಸ್ತೆ ಸರ್.
ನಮಸ್ತೆ.
ಸರ್, ನಿಮ್ಮ ಹೆಸರು?
ಜನಾರ್ದನ್ ಅಂತೇಳಿ.
ಆ, ಸರ್, ಇವತ್ತು ಬೈ ಎಲೆಕ್ಷನ್ ರಿಸಲ್ಟ್ ಬಂದಿದೆ.
ಹೌದು.
ಆ, ಕುಮಾರ್ nikhil kumarswamy ಅವರು ಸೋತಿದ್ದಾರೆ, ಆ, ಯೋಗೇಶ್ವರ್ ಅವರು ಗೆದ್ದಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಸರ್, ಇವೆಲ್ಲ
ಸೋಲೆ ಗೆಲುವಿನ ಮೆಟ್ಲು ಅನ್ನೋ ಥರ.
ಮೆಟ್ಲು ಅಷ್ಟೇ.
ಹಾಂ
ಮೂರು ಸಲ ಸೀತಿದ್ದಾನೆ, ನಾಲ್ಕನೇ ಸಲ ಗೆದ್ದೆ ಗೆದ್ದಿತಾನೆ nikhil kumarswamy, ಗೆದ್ದಿತಾನೆ ಬಿಡಿ ಸರ್.
ಹ್ಞೂ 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 ಬಟ್ ಯೋಗೇಶ್ವರ್ ಅವ್ರಿಗೆ ಏನಾರ ಲೈಕ್
ಏನಿಲ್ಲ, ಅವನ್ನ ಅಷ್ಟೇ ಅಲ್ಲಿ ಸ್ಕ್ರಾಪು. ಇವಾಗ ಗೆದ್ದಿದ್ದಾನೆ ಸ್ಕ್ರಾಪಲ್ಲಿ, congress ನಲ್ಲಿ ಮೂಲೆ ಗುಂಪು ಮಾಡ್ತಾರೆ.
ಹ್ಞೂ ಓಕೆ
ಒಟ್ಟಿನಲ್ಲಿ ಒಂದು ಸೀಟ್ ಹೊಡ್ಕೋಬೇಕಾಗಿತ್ತು, ಅವನ್ನ ಕರ್ಕೊಂಡೋಗಿ ಗೆದ್ದಿಸ್ಕೊಂಡ್ರು, ಅವನಲ್ಲಿ ಸ್ಕ್ರಾಪ್ ಆಗ್ತಾನೆ ಅಷ್ಟೇ.
ಓಕೆ ಬಟ್ ಇವತ್ತು ಒಂದು ಯೋಗೇಶ್ವರ್ ಗೆದ್ದ ಮೇಲೆ ಕೆಲವರು ಪ್ರಶ್ನೆ ಕೇಳಿದ್ರು ಮಾಧ್ಯಮದವರು.
ಹ್ಞೂ
ಅದಕ್ಕೆ ಅವ್ರಂದ್ರು ಇವಾಗ ಕುಮಾರಸ್ವಾಮಿ ಅವರು ಕಣ್ಣೀರೆಲ್ಲ ವರ್ಕೌಟ್ ಆಗಲ್ಲ, ಸೊ ಅಭಿವೃದ್ಧಿ ಯಾರು ಮಾಡಿರ್ತಾರೋ ಅವ್ರಿಗೇನೆ ಓಟ್ ಹಾಕೋದು ಅನ್ನೋ ಒಂದು ಮಾತು ಅಂದ್ರು.
ಏನು ಅಭಿವೃದ್ಧಿನ ಮಾಡಿಲ್ಲ ಗೌಡ್ರು ಮಾಡಿರೋದು ಅವತ್ತು.
ಅದು ಹಾಂ
ಗೌಡ್ರು ಮಾಡಿರೋದು ಇವನ ಹೆಸ್ರು ಹಾಕೊಂಡನ ಅಷ್ಟೇ, ಇವನೇನು ಮಾಡಿಲ್ಲ. ಇವನು ಆ ಆ ಒಂದೊಂದು ಎಲೆಕ್ಷನ್ ಒಂದೊಂದು ಪಕ್ಷ ಪಕ್ಷದಿಂದ ನಿಂತ್ಕೊಳ್ತಾನೆ, ಪಕ್ಷಾಂತರಿ ಅವನು.
ಹ್ಮ್ ಹ್ಮ್
ಅವನು ಸರಿ ಇಲ್ಲ ಅವನು.
ಆಮೇಲೆ ಎಲ್ಲೋ ಈ ಸರಿ ಜ- ಜ- ಜಮೀರ್ ಅಹಮದ್ ಅವರು ಕುಮಾರಸ್ವಾಮಿ ಅವ್ರಿಗೆ ಟೀಕೆ ಮಾಡಿದ್ರು, ಅದು ಕೂಡ ಒಂದು ಅವ್ರಿಗೆ ಸೋಲು ಕಾರಣ ಆಗ್ಬೋದು ಅಂತ.
ಟೀಕೆ ಮಾಡಿದ್ರು, ಆದರೂ ಅದೇ ಆ ಒಂದು ವಿಚಾರಕ್ಕೆ ಅವನು ಅವ್ರ ವಿರುದ್ಧವಾಗಿ ಏನೇನು ಕೆಟ್ಟದಾಗಿ ಮಾತಾಡ್ದ, ಆ ಒಂದು ವಿಚಾರಕ್ಕೆ ಸಾಬ್ರೆಲ್ಲ ಒಟ್ಟಾದರು, ಸಾಲಿಡಾಗಿ ಬೀಳ್ತು.
ಹ್ಮ್ ಹ್ಮ್
ಇವಾಗ ಇಪ್ಪತ್ತ್ಮೂರು ಸಾವಿರ ಏನು ಗೆದ್ದಿದ್ದಾನೆ, ಲೀಡ್ ತೊಗೊಂಡಿದ್ದಾನೆ, ಅದೆಲ್ಲ ಅವ್ರದ್ದೇ.
ಸೊ ಅದು ಪಾಸಿಟಿವ್ ಆಯ್ತು ಅನ್ಸುತ್ತಾ ಸರ್ ನಿಮ್ಗೆ ಅವ್ರು ಹಂಗ್ ಮಾತಾಡಿದ್ದು?
ಅದೇ ಸಾಬ್ರುಗಳಿಗೆ ಪಾಸಿಟಿವ್ ಆಗಿತ್ತು, ಸಾಬ್ರುಗಳು ಒಟ್ಟಾಗಿ ಸೇರ್ಕೊಳಕ್ಕಾಯ್ತು.
ಹಾ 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 ಓಕೆ
ಗೌಡ್ರುಗಳಿಗೆ ದಮ್ಮಿಲ್ಲ, ನರ ಇಲ್ಲ.
ಓಕೆ
ನನ್ನ ಮಕ್ಕಳು ಯಾವನು ಈಗ ಅವ್ನು ಹಂಗೆ ಮಾತಾಡಿದ್ಮೇಲೆ ವಿರುದ್ಧವಾಗಿ ನಿಂತ್ಕೊಂಡು congress ನ ಸೋಲಿಸ್ಬೇಕಾಗಿತ್ತು, ಸೋಲಿಸ್ಲಿಲ್ಲ ಅವರು ಅಷ್ಟೆ.
ಓಕೆ ಹ್ಮ್ ಹ್ಮ್ ಮತ್ತೆ thank you sir, thank you.